Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶೀಲಾ ಪ್ರಕಾಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಶೀಲಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶೀಲಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಮಾಗಡಿ ರೋಡಿಂದ, ಬೆಂಗಳೂರು ಮೇಡಮ್.
ಮಾಗಡಿ ರೋಡ್, ಬೆಂಗಳೂರು. ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾವು ಗಣಕೆ ಸೊಪ್ಪಿನ ಸಾರು, ಆಮೇಲೆ ಇನ್ನೊಂದು ಮೆಂತ್ಯ ಸೊಪ್ಪಿನ ದಾಲ್ ಅಂತ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹೌದಾ? ಈಗ ಫಸ್ಟ್ ಯಾವ್ದು ಮಾಡ್ತೀರಾ?
ಗಣಕೆ ಸೊಪ್ಪಿನ ಸಾರು ಮಾಡ್ತೀವಿ.
ಗಣಕೆ ಸೊಪ್ಪಿನ ಸಾರು.
ಸಾರು.
Okay okay. So ಏನಿಲ್ಲ ಸಾಮಗ್ರಿಗಳು ಬೇಕಾಗಾದ್ರೆ ಇದಕ್ಕೆ?
ಇದಕ್ಕೆ ಮೇಯ್ನು ಗಣಕೆ ಸೊಪ್ಪು, ಒಣಕೊಬ್ಬರಿ, ಹುರ್ಗಡ್ಲೆ, ಟೊಮೆಟೊ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕಲ್ಲುಪ್ಪು, ಗಸಗಸೆ, ಸಾಂಬಾರು ಪುಡಿ, ಸಾಸಿವೆ, ಹುಣಸೆಹಣ್ಣು.
ಹ್ಮ್ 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 ಓಕೆ, ಸರಿ. ಇದಿವಾಗ ಗಣಕೆ ಸೊಪ್ಪು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತಾ ಇದು?
ಹಾಂ, ಎಲ್ಲ ಕಡೆ ಸಿಗುತ್ತೆ ಮೇಡಮ್.
ಹೌದಾ?
ಸೊಪ್ಪೆಲ್ಲ ಮಾರ್ತಾರಲ್ವ, ಅವ್ರು ಮಾರ್ತಾರೆ.
ಅವ್ರ ಹತ್ರ ಇರುತ್ತೆ.
ಆದರೆ ರೇರು, ಇದು ತುಂಬ ರೇರು ಸಿಗುತ್ತೆ, ಆದರೆ ರೇರು.
ಹೌದಾ? ಎಲ್ಲ ಕಡೆ ಸಿಗಲ್ವಾ? ಹ್ಮ್ ಹ್ಮ್ ಓಕೆ ಓಕೆ.
ಹಾಂ, ಸೀಸನಲ್ಲಿ ಮಾತ್ರ ಸಿಗೋದು ಸೊಪ್ಪು.
ಓ ಹೌದಾ? ಓಕೆ ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ ಮೇಡಮ್.
ಏನು ಬೇಕಿವಾಗ?
ಇವಾಗ ನನಗೆ ಬಾಣಲಿ ಬೇಕು, ಸ್ಟವ್ ಹಚ್ಕೊತೀನಿ ಫಸ್ಟ್.
ಹಚ್ಕೊಂಬಿಡಿ. ಏನು ಮಾಡ್ಕೊಳ್ಳೋದು ಈಗ?
ಇವಾಗ ಗಣಕೆ ಸೊಪ್ಪನ್ನ ಹುರ್ಕೊತೀನಿ ನಾನು.
ಹ್ಮ್ ಹ್ಮ್
ಅದು ನೀರಿನ ಅಂಶ ಎಲ್ಲ ಹೋಗಬೇಕು ಗಣಕೆ ಸೊಪ್ಪಲ್ಲಿ, ಆವಾಗ ಅದು ಟೇಸ್ಟ್ ಕೊಡುತ್ತೆ.
ಹ್ಮ್ ಹ್ಮ್ ಸರಿ ಸರಿ. ಇದಿವಾಗ ಹೌದಾ?
ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು, ಜಾಸ್ತಿ ಹಾಕ್ಕೊಂಡ್ರೆ ನೀರಿನ ಅಂಶ ಹೋಗಲ್ಲ ಅದರೊಳಗೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು.
ಸರಿ. ಇದು ಸೊಪ್ಪು ಎಲೆ ಮಾತ್ರ ತಗೊಳ್ಳೋದಾ ಇದು ಗಣಕೆ ಸೊಪ್ಪು?
ಹೌದು ಹೌದು, ಇದರಲ್ಲಿ ಬೀಜನೂ ಬರುತ್ತೆ, ಬೀಜ ಎಲ್ಲ ಬೇಡ ಇದಕ್ಕೆ, ಬರೀ ಎಲೆ ಮಾತ್ರ ಬಿಡಿಸ್ಕೊಂಡು ಹುರಿಬೇಕು ಮೇಡಮ್.
ಹ್ಮ್ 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 ಹೌದು.
ಕೈ ಇಟ್ಕೊಳ್ಳಿ,
ಹಾಂ, ಅದರಲ್ಲಿ ದಂಟು ಥರ ಏನು ಬರೋದಿಲ್ವಾ ಅದರಲ್ಲಿ?
ದಂಟು ಬರುತ್ತೆ, ಅದೆಲ್ಲ ಯೂಸ್ ಮಾಡಲ್ಲ.
ಅದನ್ನ ತೆಗಿಬೇಡ, ಅದೆಲ್ಲ ಹಾಕಬಾರ್ದು, ಎಲೆ ಮಾತ್ರ.
ಹಾಂ ಹಾಂ, ಬರೀ ಎಲೆ ಮಾತ್ರ ಬಿಡಿಸ್ಕೊಬೇಕು ಇದ್ರೊಳಗೆ.
ಸರಿ ಸರಿ. ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ ಶೀಲಾ?
ಮನೇಲಿ ಅತ್ತೆ, ಮಾವ, ಮೈದ, ನನ್ನ ಮಕ್ಕಳು, ಮೈದನ ಹೆಂಡ್ತಿ, ನಮ್ಮ ಮನೆಯವರು, ಜಾಯಿಂಟ್ ಫ್ಯಾಮಿಲಿ ನಮ್ಮದು.
ಹ್ಮ್ ಹ್ಮ್ ಹೌದಾ? ಜಾಯಿಂಟ್ ಫ್ಯಾಮಿಲಿನಾ? ಓಕೆ. ಎಷ್ಟು ಜನ ಇದ್ದೀರಾ?
ನಾವು 8 ಜನ ಇದ್ದೀವಿ ಮೇಡಮ್.
ಹೌದಾ? ಹ್ಮ್ ಹ್ಮ್ ಎಷ್ಟು ಜನ ಮಕ್ಕಳು ಅಂದ್ರೆ ಎಷ್ಟು ದೊಡ್ಡವರು, ಎಷ್ಟು ಜನ ಮಕ್ಕಳು?
ಇಬ್ಬರು, ನನಗೊಂದು ಹೆಣ್ಣು ಒಂದು ಗಂಡು.
ಹ್ಮ್ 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 ಹ್ಮ್
ಫಸ್ಟು ತೇಜಸ್ವಿನಿ ಅಂತ, ಅವಳು 3rd standard ಓದ್ತಿದ್ದಾಳೆ.
ಹ್ಮ್ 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 ಹೌದಾ?
ಎರಡನೇವನು ಮಗ, ಅವನು LKG ಓದ್ತಿದ್ದಾನೆ. ಹಾಂ
ಅಡುಗೆ ಎಲ್ಲ ಮಾಡೋದು ನೀವೇನಾ ಜಾಯಿಂಟ್ ಫ್ಯಾಮಿಲಿಯಲ್ಲಿ?
ಹ್ಞೂ
ಇನ್ಯಾರ ಜೊತೆ ಸೇರ್ಕೊಂಡು ಮಾಡೋದು? ಒಂದಿಬ್ರು ಅಡುಗೆ ಮಾಡೋದಕ್ಕೆ?
ನಮ್ಮ ನಾದಿನಿ ಬರ್ತಾಳೆ, ಅಮ್ಮ ಹೇಳ್ಕೊಡ್ತಾರೆ ಹಿಂಗೆ ಹಿಂಗೆ ಮಾಡೋದು ಅಂತ ಎಲ್ಲನೂ.
ಹೌದಾ? ಹ್ಮ್ ಹೌದಾ?
ಇದು ಅಮ್ಮದೇ ರೆಸಿಪಿ ಇದು. ಹಾಂ
ಇದಂದ್ರೆ ಯಾವ ತರ ಸಾಂಪ್ರದಾಯ ಅಡಿಗೆನಾ, ಅಂದ್ರೆ ಹಳೆ ಕಾಲದ ಅಥವಾ ಹೊಸದಾಗಿ?
ಹಾಂ, ಹಳೆ ಕಾಲದ್ದೇ ಮೇಡಮ್ ಇದು.
ಹೌದಾ? ಹ್ಮ್ ಹ್ಮ್ ಈ ಸೊಪ್ಪುಗಳೆಲ್ಲ ತುಂಬಾ ಉಪಯೋಗಿಸ್ತೀರಾ?
ಹಾಂ, ಉಪಯೋಗಿಸ್ತೀವಿ.
ಹೌದಾ? ಏನು ಸೊಪ್ಪು ಸಾರು ಆ ಥರ ಎಲ್ಲ ಇರುತ್ತಲ್ವಾ?
ಸೊಪ್ಪು ಸಾರು, ಮೊಸೊಪ್ಪು ಮಾಡ್ತೀವಿ, ಮತ್ತು ಉಪ್ಪೆಸ್ರು ಖಾರ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದು ಮುದ್ದೆಗೆ ಟೇಸ್ಟ್ ಕೊಡುತ್ತೆ.
ಮತ್ತು ಇನ್ನೊಂದು, ನಾವೆಲ್ಲ ಒಳಕಲ್ಲಲ್ಲೇ ರುಬ್ಬೋದು ಮೇಡಮ್ ನಾವು.
ಹೌದಾ?
ಹಾಂ, ಮಿಕ್ಸಿ ಯೂಸ್ ಮಾಡಲ್ಲ ಜಾಸ್ತಿ.
ಓಕೆ.
ಏನಿದ್ರು ಪುಡಿ ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಚಟ್ನಿಗೆ ಸಾಂಬಾರಿಗೆಲ್ಲ ನಾವು ಒಳಕಲ್ಲೇ ಯೂಸ್ ಮಾಡ್ತೀವಿ.
ಓ, ಮಸಾಲೆನ ಇದರಲ್ಲೇ ಒಳಕಲ್ಲಲ್ಲೇ.
ಹಾಂ, ಒಳಕಲ್ಲಲ್ಲೇ ರುಬ್ಬೋದು.
ಓಕೆ. ಇಷ್ಟೊಂದು ಖಾನಾವಳಿಯಲ್ಲಿ ಎಷ್ಟೋ ಜನ ಬಂದು ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಒಬ್ರು ನಾವು ಮಸಾಲೆನ ಒಳಕಲ್ಲಲ್ಲೇ ರುಬ್ಬೋದು ಅಂತ ಹೇಳೋದು ಭಾರಿ ವಿಶೇಷ ಅಂತಾನೆ ಅನ್ಬೋದು ಇದು.
ಅದು ನಮ್ಮ ತಾಯಿಗೆ ಇಷ್ಟ ಆಗಲ್ಲ ಅದು, ಹಾಗಾಗಿ ನಾವು ಒಳಕಲ್ಲಲ್ಲೇ ಯೂಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಎಷ್ಟು ಜನ ಬಂದ್ರು ಒಳಕಲ್ಲೇ.
ಹಾಂ, ಒಳಕಲ್ಲೇ ಯೂಸ್ ಮಾಡೋದು ನಾವು.
ಕಷ್ಟ ಅಂತ ಅನ್ಸಲ್ವಾ?
ಇಲ್ಲ ಮೇಡಮ್, ರೂಢಿಯಾಗಿ ಅಭ್ಯಾಸ ಆಗಿದೆ.
ಅಭ್ಯಾಸ ಅಭ್ಯಾಸ ಒಂದು ಎಕ್ಸಸೈಸ್ ಕೂಡ. ಮತ್ತೆ ಈ ಮಿಕ್ಸಿಯಲ್ಲಿ ಹಾಕಿದರೆ ಅದು ರುಚಿ ಇಲ್ಲ ಅಂತಾರೆ. ಆ ರುಚಿ ಮಾಡ್ದವ್ರಿಗೆ, ತಿಂದವ್ರಿಗೆ ಇದು ಟೇಸ್ಟೇ ಅನ್ಸಲ್ಲ.
ರುಚಿ ಇರಲ್ಲ. ಹೌದು ಹೌದು ಮೇಡಮ್, ಹೌದು ಹೌದು.
ಈ ಹಿಟ್ಟು ಎಲ್ಲ ಅರಿಯೋದು ಕೂಡ ಹಾಗೇನಾ, ಅಥವಾ ಹಿಟ್ಟನ್ನೆಲ್ಲ ಮಿಕ್ಸಿಗೆ ಗ್ರೈಂಡರ್ಗೆ ಹಾಕ್ತೀರಾ? ಅಂದ್ರೆ ಹ್ಮ್, ಮಸಾಲೆ ಮಾತ್ರ ಇದ್ರಲ್ಲೇ.
ಇಲ್ಲ, ಗ್ರೈಂಡರ್ಗೆ ಹಾಕ್ತೀವಿ. ದೋಸೆಗೆ ಇಡ್ಲಿಗೆಲ್ಲ ಗ್ರೈಂಡರ್ಗೆ. ಮಸಾಲೆ, ಚಟ್ನಿ ಮತ್ತು ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ಒಳಕಲ್ಲಲ್ಲೇ.
ಹ್ಮ್ ಹ್ಮ್. ಓಕೆ, ಒಂದ್ಸತಿ ನಿಮ್ಮ ಮನೆಗೆ ಬರಬೇಕು. ಒಳಕಲ್ಲಲ್ಲಿ ಎಷ್ಟೋ ವರ್ಷಗಳೇ ಆಗಿದೆ ಒಳಕಲ್ಲಲ್ಲಿ ಆ ಅಡುಗೆ ಅಂದ್ರೆ ತಿಂದಿರೋದು.
ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಯಾಕಂದ್ರೆ ಯಾವಾಗ್ಲೂ ಮಿಕ್ಸಿ ಗ್ರೈಂಡರ್ ಬಿಟ್ರೆ ನಾವು ಒಳಕಲ್ ನೋಡದೆ ಎಷ್ಟೋ ವರ್ಷ ಆಗಿದೆ ಅನ್ಬೋದು.
ಹೌದು ಮೇಡಮ್, ಇದಕ್ಕೊಂದು ತಟ್ಟೆ ಬೇಕು ನನಗೆ. ಇದು ಆಗಿದೆ ಇದು.
ಹ್ಮ್ ಹ್ಮ್. ಓ, ಇದಿವಾಗ ಸ್ವಲ್ಪ ಸ್ವಲ್ಪನೇ ತಗೊಂಡು.
ಹಾಂ, ಇದು ಹೌದು, ಈ ಥರ ಡ್ರೈ ಆಗಬೇಕು ಮೇಡಮ್. ಇದು ಈ ಥರ ಡ್ರೈ ಆದರೆ ಆವಾಗ ಅದು ಟೇಸ್ಟ್ ಕೊಡುತ್ತೆ.
ಹಾ ಹಾ ಹಾ. ಓಕೆ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಒಟ್ಟಿಗೆ ಹಾಕೊಂಡ್ರೆ ನೀಟಾಗಿ ಆಗೋದಿಲ್ಲ ಅಂತ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋದಾ?
ಹಾಂ, ಹೌದು ಹೌದು ಹೌದು.
ಹ್ಮ್ ಹ್ಮ್
ಈ ಥರ ಫುಲ್ ನೀರಿನ ಅಂಶ ಎಲ್ಲ ಹೋಗಿ ಈ ಥರ ಡ್ರೈ ಆದ್ರೇ ಇದಕ್ಕೆ ಟೇಸ್ಟ್ ಕೊಡೋದು.
ಹ್ಮ್ ಹ್ಮ್. Okay okay. ಇದೇನದು? ಇದಂದ್ರೆ ಮುದ್ದೆಗೆ ಕಾಂಬಿನೇಷನ್ ಇದು?
ಹಾಂ, ಕಾಂಬಿನೇಷನ್ ಮುದ್ದೆಗೆ ಚೆನ್ನಾಗಿರುತ್ತೆ.
ಮುದ್ದೆ ಮಾಡ್ತೀರಾ ಮನೇಲಿ?
ಡೈಲಿ ಡೈಲಿ ನೈಟ್ ಹೊತ್ತು ಮುದ್ದೆ ಇರಲೇಬೇಕು.
ಡೈಲಿ ಮುದ್ದೆನಾ? ಹ್ಮ್ ಹ್ಮ್. ಹೌದು, ಆಕ್ಚುಲಿ ಮುದ್ದೆಯಲ್ಲಿರುವ ಶಕ್ತಿ ಅನ್ನದಲ್ಲಿ ಅಕ್ಕಿಯಲ್ಲಿ ಇಲ್ಲ ಅಲ್ವಾ?
ಹೌದು ಹೌದು ಮೇಡಮ್. ಹಾಂ,
ಆದ್ರೆ ಅಭ್ಯಾಸ ನೀವು ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದೀರಾ ತುಂಬಾ ವರ್ಷದಿಂದ ಮುದ್ದೆ ಮಾಡೋದು.
ಹ್ಞೂ, ಮುದ್ದೆ ಮಾಡೋದು.
ಹ್ಮ್ ಹ್ಮ್.
ಇವನ್ ಅಮ್ಮ ಮನೆಗಿದ್ದಾಗೂ ಮುದ್ದೆನೇ ಮಾಡ್ತಾಯಿದ್ದೆ ಅಲ್ಲೂ ನಾನು.
ಹಾ, ಹೌದಾ?
ಹಾಂ, ಇದು ಈ ಥರ ನೀರಿನ ಅಂಶ ಹೋಗೋ ತನಕ ಹುರ್ಕೊಬೇಕು ಮೇಡಮ್.
ಹ್ಮ್ ಹ್ಮ್. ಓಕೆ, ಸರಿ.
ಇವಾಗ ಇದೆಲ್ಲ ಹಾಕ್ಕೊಂಡು ಒಂಚೂರು ತುಪ್ಪ ಹಾಕ್ಕೊಂಡು ಲಾಸ್ಟಲ್ಲಿ ಹುರಿಬೇಕು ಇದಕ್ಕೆ.
ಹ್ಮ್ ಹ್ಮ್. ಓಕೆ, ಸರಿ. ಎಷ್ಟು ತುಪ್ಪ ಹಾಕೊಂತೀರಾ?
ತುಪ್ಪ ಒಂದು ಸ್ಪೂನ್ ಹಾಕ್ಕೊಂತೀನಿ.
ಓಕೆ, ಅಷ್ಟೇ ಸಾಕಾ?
ಹಾಂ, ಸಾಕು ಮೇಡಮ್.
ಅದೆಲ್ಲ ಆಲ್ರೆಡಿ ಅಂದ್ರೆ ಬಾಡು ಇದಾಗಿದೆ, ಮತ್ತೇನ್ ಮಾಡ್ತೀರಾ?
ಹಾಂ, ಬಾಡಿರುತ್ತೆ. ಇವಾಗ ಇದನ್ನು ತುಪ್ಪ ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು.
ಹ್ಮ್ ಹ್ಮ್ ಹ್ಮ್. ಹೌದಾ?
ಹ್ಞೂ,
ಹ್ಮ್. ಪ್ಲೇಟ್ ಸಾಕಲ್ವಾ ಇದು?
ಹಾಂ, ಪ್ಲೇಟ್ ಸಾಕು ಮೇಡಮ್. ಇದಾಗಿದೆ ಇವಾಗ.
ಹ್ಮ್ ಹ್ಮ್. ಸರಿ. ಇನ್ನೇನು ಹಾಕೋತೀರಾ?
ಇವಾಗ ಬೆಳ್ಳುಳ್ಳಿ ಮೇಡಮ್.
ಓಕೆ.
ಆಮೇಲೆ ಜೀರಿಗೆ ಕೊಡಿ.
ಅದನ್ನು ಹುರ್ಕೊಂಡಿದ್ದೀರಾ ಬೆಳ್ಳುಳ್ಳಿನ ಮುಂಚೆನೆ?
ಹಾಂ, ಹುರ್ಕೊಂಡಿದ್ದೀನಿ ಮೇಡಮ್.
ಸರಿ ಸರಿ.
ಹಾಂ, ಮುಂಚೆನೇ ಹುರ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಜೀರಿಗೆ ಇದನ್ನು ಫ್ರೈ ಮಾಡಿದ್ದೀನಿ.
ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ.
ಒಂದು ಸ್ಪೂನ್ ಕೊಡಿ.
ಸೊ ಅದನ್ನೆಲ್ಲ ಮುಂಚೆನೇ ಸಪ್ರೇಟ್ ಸಪ್ರೇಟಾಗಿ ಎಣ್ಣೆ ಇಟ್ಕೊಂಡು ಫ್ರೈ ಮಾಡಿದ್ದೀರಾ?
ಹಾಂ, ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಹುರ್ಕೊಂಡಿರೋದು.
ಏನು ಎಣ್ಣೆನು ಹಾಕೋದು ಬೇಡ, ಡ್ರೈ ರೋಸ್ಟ್ ಥರನಾ?
ಹಾಂ, Dry roast.
Okay ಸರಿ.
ಆಮೇಲೆ ಇವಾಗ ಈರುಳ್ಳಿ
ಹ್ಞೂ ಹ್ಞೂ.
ಇದು ಫ್ರೈ ಮಾಡ್ಕೊಂಡು, ಇದು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿರೋದು ಇದು.
ಓಕೆ. ಹ್ಞೂ ಹ್ಞೂ. ಸರಿ ಸರಿ. ಇನ್ನೇನಾದ್ರು ಹಾಕೋಕಿದೆಯಾ?
ಒಣ ಕೊಬ್ಬರಿ.
ಕೊಬ್ಬರಿ.
ಹ್ಞೂ ಹಾಂ, ಒಣ ಕೊಬ್ಬರಿನೇ.
ಇದು ಒಣ ಕೊಬ್ಬರಿನೇನಾ ಹಾಕೋದು ಅಥವಾ ಹಸಿದಾಗೋದಿಲ್ಲ?
ಹಾಂ, ಹಸಿದಾಗಲ್ಲ ಮೇಡಮ್.
ಹ್ಞೂ. ನನಗದು ಖುಷಿ ಆಗೋದು ಈ ಸಂಪ್ರದಾಯ ಅಡುಗೆಯಲ್ಲಿ ಕ್ರಮ ಅದೇ ಇರಬೇಕು ಅಂತ ಅದು ಇರಲೇಬೇಕು ಅಲ್ವಾ?
ಹೌದು ಮೇಡಮ್, ಅದು
ಅದು ಆ ಥರ ಡಿವಿಯೇಷನು ಶಾರ್ಟ್ಕಟ್ ಎಲ್ಲ ಮಾಡೋಂಗಿಲ್ಲ.
ಮಾಡೋಂಗಿಲ್ಲ. ಆಮೇಲೆ ಹುರ್ಗಡ್ಲೆ,
ಓಕೆ. ಹುರ್ಗಡ್ಡೆ.
ಹುರ್ಗಡ್ಲೆ ಸ್ವಲ್ಪ ಮಂದ ಗಟ್ಟಿ ಆಗೋಕ್ಕೆ ಅಂತ ಹುರ್ಗಡ್ಲೆ ಹಾಕೋದು.
ಹ್ಞೂ ಹ್ಞೂ. ಸರಿ ಸರಿ. ಓಕೆ.
ಆಮೇಲೆ ಮನೆ ಸಾಂಬಾರು ಪುಡಿ, ಸಾಂಬಾರು ಪುಡಿ ಇದು ಇದು ಅದು ಖಾರದ ಪುಡಿ ಅದು.
ಯಾವುದು ಇದು? ಇದು ಪುಡಿನಾ? ಓಕೆ. ಮನೆಯಲ್ಲೇ ಮಾಡಿರೋದಾ ಇದು?
ಹಾಂ, ಮನೆಯಲ್ಲೇ ಮಾಡಿರೋದು ಇದು
ಹ್ಞೂ ಹ್ಞೂ. ಏನು ಹಾಕಿದ್ದೀರಾ ಅದಕ್ಕೆಲ್ಲ ಸಾಂಬಾರು ಪುಡಿಗೆ?
ಸಾಂಬಾರು ಪುಡಿ. ಇದು ಜೀರಿಗೆ, ಧನಿಯಾ, ಮೆಣಸು, ಆಮೇಲೆ ಕಾಳುಗಳು, ಇದು ಹೆಸ್ರು ಕಾಳು, ಕಡಲೆಕಾಳು, ಆಮೇಲೆ ಬರೀ ನಾವು ಇದು ಮಣ್ಕಟ್ಟಿದ ಮೆಣಸಿನ್ಕಾಯಿ ಮಾತ್ರ ಹಾಕ್ತೀವಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಲ್ಲ.
ಧನಿಯಾ. ಹ್ಞೂ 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 ಹ್ಞೂ. ಓ, ಏನದು ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಅಂದರೆ?
ಅಂದರೆ ಖಾರ ಮೆಣಸಿನ್ಕಾಯಿ ಅಂತ ಹೇಳ್ತೀವಲ್ವ, ಹಾಂ, ಸಣ್ಣದು ಅದು ಮಾತ್ರ.
ಖಾರ ಬರುತ್ತಲ್ಲ. ಓಕೆ, ಅದು ಮಾತ್ರ.
ಹ್ಞೂ,
ಸರಿ ಸರಿ.
ಇದು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಬೇಕು ಇದು.
ಹ್ಞೂ ಹ್ಞೂ. ಓಕೆ, ಸರಿ ಸರಿ.
ಆಮೇಲೆ ಗಸಗಸೆ.
ಓ, ಇದಕ್ಕೆ ಗಸಗಸೆ ಹಾಕ್ತೀರಾ?
ಹಾಂ, ಗಸಗಸೆ ಇದು ಟೇಸ್ಟ್ ಕೊಡುತ್ತೆ ಮೇಡಮ್ ಗಸಗಸೆ.
ಹ್ಞೂ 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 ಹ್ಞೂ. ಹಸಿನಾ ಅಥವಾ ಇದನ್ನು ಹುರಿದಿದ್ದೀರಾ?
ಇಲ್ಲ, ಇದೇನು ಹುರಿದಿಲ್ಲ, ಹಸಿದೇನೆ ಇದು.
ಓಕೆ.
ಆಮೇಲೆ ಇದು ಹುಣಸೆಹಣ್ಣು.
ಹುಣಸೆ ಹಣ್ಣು.
ಹ್ಞೂ,
ಓಕೆ.
ಹುಣಸೆಹಣ್ಣು ನಮಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಹುಣಸೆಹಣ್ಣು ಹಾಕ್ಕೊಳೋದು.
ಹ್ಞೂ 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 ಹ್ಞೂ. ಓಕೆ, ಸರಿ. ಸ್ವಲ್ಪ ಹಾಕಿದರೆ ಸಾಕಾಯ್ತು, ಜಾಸ್ತಿ ಸ್ವಲ್ಪ ಹುಳಿ ರುಚಿಗೋಸ್ಕರ ಅಷ್ಟೇ.
ಹ್ಞೂ, ಸ್ವಲ್ಪ ಹಾಕಿದ್ರೆ ಸಾಕು. ಹಾಂ, ಹುಳಿ ಹುಳಿ ಬರಬೇಕು ಇದಕ್ಕೆ. ಹಾಂ, ರುಚಿಗೆ.
ಹ್ಞೂ ಹ್ಞೂ.
ಆಮೇಲೆ ಉಪ್ಪು,
ಓಕೆ. ಉಪ್ಪು ಅಂದರೆ ನೀವಿದೇ ಹೌದಾ?
ಉಪ್ಪು ಕಲ್ಲುಪ್ಪು ಹಾಕ್ತೀವಿ ನಾವು ಇದಕ್ಕೆ.
ಮನೇಲೆಲ್ಲ ಕಲ್ಲುಪ್ಪು ಉಪಯೋಗಿಸ್ತೀರಾ?
ಹಾಂ, ಪುಡಿ ಉಪ್ಪು. ಹಾಂ, ಉಪಯೋಗಿಸ್ತೀವಿ ಮೇಡಮ್.
ಹೌದಾ? ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಒಳ್ಳೇದು ಅಂತಾರಲ್ಲ.
ಹಾಂ, ಕಲ್ಲುಪ್ಪು ಒಳ್ಳೆಯದು.
ಓಕೆ, ಸರಿ.
ಇದನ್ನು ಮಿಕ್ಸಿಗೆ ಹಾಕ್ಬಿಡ್ಬೇಕು ಉಪ್ಪುನು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕೋದು.
ಹಾಂ, ರುಚಿಗೆ ಹಾಕ್ಕೊಬೇಕು.
ಹ್ಞೂ ಹ್ಞೂ.
ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಬೇಕು ಮೇಡಮ್.
ಎಲ್ಲ ಪದಾರ್ಥಗಳು ಹಾಕಿದರೆ ಈಗ ಹಾಕೊಂಡು ಇದು ಅಚ್ಕಾರದ ಪುಡಿ ಇಲ್ವಾ, ಅದು ಮತ್ತೆನಾ?
ಟೊಮೊಟೊ ಲಾಸ್ಟಲ್ಲಿ ಹಾಕ್ಕೊಬೇಕು. ಹಾಂ, ಅದಿಲ್ಲ. ಹಾಂ, ಅದು ಆಮೇಲೆ ಹಾಕಿ.
ಓಕೆ, ಸರಿ. ಹಾಗಾದರೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕಷ್ಟೇ ತಾನೇ ಇರೋದು?
ಹಾಂ, ಮಿಕ್ಸಿಗೆ ಹಾಕ್ಕೊಬೇಕು ಇದನ್ನು.
ಓಕೆ. ಶೀಲಾ ಆಗಿದೆಯಾ?
ಹಾಂ, ಆಗಿದೆ ಮೇಡಮ್, ಆಗಿದೆ.
ಸಾಧಾರಣ ನುಣ್ಣಗಾಗಿದೆ. ಹ್ಞೂ ಹ್ಞೂ.
ಆಮೇಲೆ ಅದಕ್ಕೆ ಟೊಮೊಟೊ ಆ್ಯಡ್ ಮಾಡಬೇಕು ಲಾಸ್ಟಲ್ಲಿ.
ಟೊಮೆಟೊ ಹಾಕೊಂಬಿಡ್ಲಾ?
ಹಾಂ, ಹಾಕ್ಕೊಳ್ಳಿ ಮೇಡಮ್.
ಇಷ್ಟುನಾ? ಎಷ್ಟು ಟೊಮೆಟೊ ತೊಗೊಂಡಿದ್ದೀರಾ?
ಒಂದು ಎರಡು ಟೊಮೊಟೊ, ಅದು ನಾಟಿ ಟೊಮೊಟೊ ಬೇಕು.
ನಾಟಿನೇ ಬೇಕಲ್ವಾ?
ಹಾಂ, ನಾಟಿನೇ ಬೇಕು.
ಓಕೆ ಓಕೆ. 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀರಾ?
ಹ್ಞೂ, ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಓ, ಅದನ್ನು ಮಿಕ್ಸಿಗೆ ಹಾಕ್ಬಿಡೋದಾ?
ಹಾಂ, ಅದನ್ನು ಮಿಕ್ಸಿಗೆ ಹಾಕ್ಬಿಡು.
ಹ್ಞೂ ಹಾಂ, ಸಾಕು ಮೇಡಮ್.
ಸಾಕಲ್ವಾ? ಟೊಮ್ಯಾಟೊ ಆಗಿದೆ.
ಹಾಂ, ಆಗಿದೆ ಟೊಮೊಟೊನು.
ಏನು ಮಾಡೋದೀಗ?
ಇವಾಗ ಅದಕ್ಕೆ ಒಗ್ಗರಣೆ ಕೊಟ್ಬಿಡೋದು. ಒಗ್ಗರಣೆ.
ಓಕೆ, ಇದು ಇಲ್ಲಿ ಇರಲಿ. ಫಸ್ಟ್ ಒಗ್ಗರಣೆ ಮಾಡ್ಕೊತೀರಾ?
ಹಾಂ ಹೌದು, ಸ್ಟವ್ ಹಚ್ಕೊತೀನಿ ಫಸ್ಟು.
ಹಾಂ, ಓಕೆ, ಹಚ್ಕೊಂಡು. ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಕೊಡಿ ನನಗೆ. ಇದ್ರ ಬದಲು ಬೇರೆ ಸೌಟ್ ಬೇಕು, ಸಣ್ಣದು ಸೌಟ್ ಬೇಕು.
ಯಾವ್ದು ಬೇಕು? ಸೌಟ್ ಬೇಕಾ?
ಹೌದು, ಒಂದು ಸ್ಪೂನ್, 1.5 ಸ್ಪೂನು.
1.5 ಸ್ಪೂನ್ ಎಣ್ಣೆ.
ಹಾಂ, ಅಷ್ಟು ಹಾಕ್ಕೊಳೋದು.
ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದಾ? ಮತ್ತೆಲ್ಲೂ ಇದಕ್ಕೆ ಎಣ್ಣೆ ಏನು ತುಂಬ ಉಪಯೋಗಿಸಿಲ್ಲ ನೀವು ಅಲ್ವಾ?
ಹೌದು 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 ಮೇಡಮ್.
ತುಂಬ ಕಡಿಮೆನೆ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು ಅನ್ನೋ ರೀಸನಿಗೆ.
ಹ್ಞೂ, ರೀಸನ್ಗೆ
ಓಕೆ ಓಕೆ. ಸಾಸಿವೆ ಹಾಕೋದಾ?
ಎಣ್ಣೆ ಕಾದಿದೆ, ಸಾಸಿವೆ.
ಹ್ಞೂ ಹ್ಞೂ. ಮತ್ತು ತಿಂಡಿಗಳೆಲ್ಲ ಏನು ಮಾಡ್ತೀರಾ ಮನೇಲಿ? ಜಾಯಿಂಟ್ ಫ್ಯಾಮಿಲಿ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಬೇಕು.
ತಿಂಡಿ
ಯಾವ ಥರದ್ದು ತಿಂಡಿಗಳೆಲ್ಲ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ?
ಬ್ರೇಕ್ಫಾಸ್ಟ್ ಚಪಾತಿ ಮತ್ತು ಮಸಾಲೆ ರೊಟ್ಟಿ ಮಾಡ್ತೀವಿ, ಟೊಮೊಟೊ ಬಾತು, ಮೆಂತ್ಯ ಬಾತು.
ಹ್ಞೂ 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 ಹ್ಞೂ.
ಅದು ಬೆಳಗ್ಗೆ ಟಿಫನ್ಗೆ ಬಾಕ್ಸ್ ತೊಗೊಂಡೋಗ್ತಾರೆ ಹುಡುಗರು, ಅಷ್ಟೊತ್ತಿಗೆ ಆಗಲೇಬೇಕು ಮೇಡಮ್.
ಹಾಂ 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 ಹಾಂ. ಎಷ್ಟು ಗಂಟೆ ಒಳಗೆಲ್ಲ ರೆಡಿ ಆಗಬೇಕು?
7:30ಗೆಲ್ಲ ರೆಡಿ ಆಗಬೇಕು.
ಓ, 7:30ಗೆ ಬಾಕ್ಸಿಗೂ ಹೋಗ್ಬೇಕು, ತಿಂಡಿನೂ ಆಗಬೇಕು.
ಹೌದು ಹೌದು.
ಹ್ಞೂ ಹ್ಞೂ, ಸರಿ ಸರಿ.
ಇದಾಗಿದೆ. ಕರಿಬೇವು ಕೊಡಿ ಮೇಡಮ್.
ಮನೇಲಿ ಮಕ್ಕಳು ಎಲ್ಲ ಸೇರಿ ಎಷ್ಟು ಜನ ಇದ್ದಾರೆ?
ಮಕ್ಕಳು ಎಲ್ಲ ಸೇರಿ 8 ಜನ ನಾವು.
ಹ್ಞೂ ಹ್ಞೂ. ಇಬ್ಬರು ನಿಮ್ಮ ಮಕ್ಕಳು ಮಾತ್ರ ಚಿಕ್ಕವರಾ?
ಮಕ್ಕಳು ಸೇರಿ.
ಅಂದರೆ ನಾನು ಎಷ್ಟು ಜನ ಮಕ್ಕಳು, ಬೇರೆ ಇನ್ನೂ ಮಕ್ಕಳಿದಾರಾ?
ಹೌದು.
ಇಲ್ಲ, ನಿಮ್ಮ ಮಕ್ಕಳು ಮಾತ್ರ.
ಇಲ್ಲ ಇಲ್ಲ, ನಮ್ಮ ಮಕ್ಕಳು ಮಾತ್ರ ಇರೋದು.
ಹ್ಞೂ.
ಅವ್ರಿಗೆ ಇವಾಗ ರೀಸೆಂಟಾಗಿ 1.5 ತಿಂಗಳಾಯಿತು ಮದುವೆ ಆಗಿ ನಮ್ಮ ಮೈದನಿಗೆ. ಹಾಂ, ಇದು ಸಾಕು, ಕರಿಬೇವು ಸಾಕು ಮೇಡಮ್.
ಹೌದಾ, ಸರಿ ಸರಿ. ಹ್ಞೂ ಹ್ಞೂ ಹ್ಞೂ.
ಇವಾಗ ಅದು ಮಸಾಲೆ ಕೊಡಿ.
ಒಂಥರ ಏನು ಗ್ರೇವಿ ಥರ ಆಗ್ಬಿಡುತ್ತೆ, ಎಲ್ಲೂ ಸೊಪ್ಪೆಲ್ಲ ಅರ್ದು ಒಂಥರ ಕನ್ಸಿಸ್ಟೆನ್ಸಿ.
ಹೌದು, ಇದು ಖಾರದ ಪುಡಿ ಬೇರೆ ಹಾಕಿರ್ತೀವಲ್ವ, ಅದೆಲ್ಲ ಅದ್ರದ್ದು ಇದೆಲ್ಲ ಅಂಶ ಎಲ್ಲ ಹೋಗ್ಬೇಕದು.
ಹ್ಞೂ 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 ಹ್ಞೂ.
ಅಂದರೆ ಅದು ಬೇಯಬೇಕು, ಕುದಿಸ್ಬೇಕು ಆ ಥರ. ಅದು ಕುದಿಸಿದ್ರೆ ಆವಾಗ ಅದ್ರದ್ದು ಟೇಸ್ಟು ಎಲ್ಲ ಬರುತ್ತೆ ಅವಾಗ.
ಓಕೆ ಓಕೆ, ಸರಿ. ಆಯ್ತಾ? ಇದು ನೀರೇನಾದರೂ ಬೇಕಾ?
ಹಾಂ, ಚೂರು ನೀರು. ಹಾಂ, ನೀರು ಬೇಕು ಒಂಚೂರು.
ಅಂದರೆ ಇದು ಸ್ವಲ್ಪ ಗಟ್ಟಿ ಗಟ್ಟಿ ಥರನೇನಾ ಅಥವಾ ಸಾರಂದ್ರೆ ನೀರ್ ಥರ ಮಾಡ್ತೀರಾ? ಯಾವ ಥರದ್ದು?
ನೀರಾಗೂ ಮಾಡ್ಬೋದು, ಇಲ್ಲ ಗಟ್ಟಿಗೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ಇದು ಬೇಕೋ ಆ ಥರ ಮಾಡ್ಕೊಬೋದು.
ಬೇಕೋ ಆ ಥರ ಮಾಡ್ಬೋದು. ಮುದ್ದೆಗಾದ್ರೆ ಸ್ವಲ್ಪ ಗಟ್ಟಿ ಇದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತಲ್ವಾ?
ಹಾಂ, ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ.
ಹ್ಞೂ
ಇದು ಕುದಿಬೇಕು ಮೇಡಮ್, ಇದು ಖಾರ ಎಲ್ಲ ಇಳಿಬೇಕು.
ಹ್ಞೂ ಹ್ಞೂ.
ಖಾರ ಇಳಿದ್ರೆ ಆವಾಗ ಟೇಸ್ಟಿಗೆ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ. ಈಗ ಪೂರ್ತಿ ಆಗ್ಬಿಟ್ಟಿದ್ಯಾ? ಅಂದ್ರೆ ಎಲ್ಲಾ ಸಾಮಗ್ರಿಗಳು ಹಾಕಿದೀವಲ್ವಾ?
ಹಾಂ, ಹಾಕಾಯ್ತು ಮೇಡಮ್ ಎಲ್ಲ ನಾನು.
ಹಾಂ, ಓಕೆ ಓಕೆ. ಕುದಿಯೋದು ಮಾತ್ರ ಈಗ ಇರೋದು.
ಹೌದು, ಕುದಿಬೇಕು.
ಹ್ಞೂ ಹ್ಞೂ
ಇದು ಖಾರ ಬೇಯಬೇಕು. ಖಾರ ಬೆಂದ್ರೇ ಅದು ಖಾರದ ಪುಡಿ ಹಾಕಿರ್ತೀವಲ್ಲ ನಾವು, ಅದು ಬೆಂದ್ರೇ ಇದಕ್ಕೆ ಟೇಸ್ಟ್ ಬರುತ್ತೆ.
ಹ್ಞೂ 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 ಹ್ಞೂ.
ಹ್ಞೂ,
ಓಕೆ ಓಕೆ. ಹ್ಞೂ ಹ್ಞೂ ಮತ್ತೆ ಶೀಲಾ ಅವರೇ, ಮನೆಯವ್ರು ಏನು ಮಾಡ್ತಾರೆ?
ಮನೆಯವರು ರೆಕೋರಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಪ್ರೈವೇಟ್ ಬಿಡದಿನಲ್ಲಿ ಮೇಡಮ್.
ಹ್ಞೂ ಹ್ಞೂ.
ಅಲ್ಲಿ ಕಸ್ಟಮ್ಸ್ ಆಗಿದ್ದಾರೆ, ಕಸ್ಟಮ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ.
ಹೌದಾ? ಹ್ಞೂ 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 ಹ್ಞೂ. ಹೌದಾ?
ಹಾಂ,
ಸೊ ಅವ್ರಿಗೆಲ್ಲ ಬಾಕ್ಸಿಗೆ ಕೊಡಬೇಕಾ, ಮಕ್ಕಳಿಗೆ ಮಾತ್ರನಾ ಬೆಳಿಗ್ಗೆ?
ಮಕ್ಕಳಿಗೆ ಮತ್ತು ಮೈದಾ ಬೆಳಗ್ಗೆ 7:30ಗೆ ಹೋಗ್ತಾರೆ ಕೆಲಸಕ್ಕೆ. ಅವರು ಅಲ್ಲೇ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಅವರು ಇದರಲ್ಲಿದ್ದಾರೆ, ಅಕೌಂಟ್ಸಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೂ ಡಬ್ಬಿಗೆ ಹಾಕಿ ಕಳಿಸ್ಬೇಕು ಮಧ್ಯಾಹ್ನಕ್ಕೆ, ಬೆಳಗ್ಗೆ.
ಹಾಂ, ಕಳಿಸ್ಬೇಕು. ಬೆಳಿಗ್ಗೆ ಅಡುಗೆ ಸಪ್ರೇಟ್ ಮಾಡಿಬಿಟ್ಟೆ ಕೊಡ್ತೀರಾ ಅಥವಾ ತಿಂಡಿನೇ ಬಾಕ್ಸಿಗೆ ಹಾಕೋದಾ?
ಹುಡುಗರಿಗೆ ಇಲ್ಲ, ತಿಂಡಿನೇ ಬಾಕ್ಸ್ಗೆ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ. ಓಕೆ. ಅಂದರೆ ಯಾಕಂದರೆ 7:30 ಅಲ್ವಾ, ತುಂಬ ಬೇಗನೆ.
ಹೌದು, ಬೇಗ ಹಾಕ್ಬಿಡೋ ಇದಾಗುತ್ತೆ, ಅಡುಗೆ ಮಾಡೋಕ್ಕಾಗಲ್ಲ, ಟಿಫನ್ನೇ ಹಾಕ್ಬಿಡ್ತೀನಿ, ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ. ಮಾಡಿಬಿಟ್ಟು ಕೊಡೋದು. ಹ್ಞೂ. ಆಗಿದೆ ಈಗ?
ಆಗಿದೆ ಮೇಡಮ್.
ಓಕೆ
ಇವಾಗ ಒಂದು ಬೌಲ್ ಕೊಡಿ.
ಓಕೆ. ಆಫ್ ಮಾಡ್ಬೋದಾ?
ಆಫ್ ಮಾಡ್ಬೋದು.
ಒಂದು ಕುದಿ ಬಂದಿದೆ ಅಲ್ವಾ?
ಹಾಂ, ಕುದಿ ಬಂದಿದೆ, ಕುದೀತಾ ಇದೆ, ಸಾಕು, ಇಷ್ಟು ಕುದ್ರೆ ಸಾಕು ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಆಫ್ ಮಾಡಿಬಿಡಿ.
ಬೌಲ್ ಕೊಡಿ.
ಹಾಂ. ಸೊ ಇದು ಯೂಶಲಿ ಮುದ್ದೆ ಅಥವಾ ಅನ್ನ ಆ ಥರ ಹೇಳಿದ್ರಲ್ವಾ?
ಹೌದು, ಮುದ್ದೆಗೆ ಚೆನ್ನಾಗಿರುತ್ತೆ ಮೇಡಮ್ ಇದು.
ಹೌದಾ? ಸೊ ಮುದ್ದೆ ತೊಗೊಂಬಂದಿದ್ದೀರಾ ಹಾಗಾದರೆ ಟೇಸ್ಟ್ ಮಾಡೋದಕ್ಕೆ?
ಮುದ್ದೆ ತಂದಿಲ್ಲ ಮೇಡಮ್, ರೈಸ್ ತಂದಿದ್ದೀನಿ.
ರೈಸ್ ತಂದಿದ್ದೀರಾ?
ಹಾಂ, ರೈಸ್ ತಂದಿದ್ದೀನಿ.
ಓಕೆ. ಮುದ್ದೆಗೆ ಚೆನ್ನಾಗಾಗತ್ತೆ ಅಂದ್ರಲ್ಲ,
ಮುದ್ದೆಗೂ ಚೆನ್ನಾಗಾಗುತ್ತೆ.
ಪರವಾಗಿಲ್ಲ. ನೀವು ನಾನು ಹೇಳಿದ್ನಲ್ಲ ನಿಮ್ಮ ಮನೆಗೆ ಬರಲೇಬೇಕು ಅಂತ, ಆಗ ಮುದ್ದೆ ಮತ್ತೆ ಇದು ಮಾಡಿಕೊಡಿ.
ಬನ್ನಿ. ಓ, ಖಂಡಿತ ಮೇಡಮ್.
ಓಕೆ.
ಮೇಡಮ್, ವಿಭೂತಿ ಬೇಕು. ನಾವು ದೇವ್ರಿಗೆ ಶ್ರೇಷ್ಠ ಅಂತ ಹೇಳ್ಬಿಟ್ಟು ವಿಭೂತಿ ಇಟ್ಟು ನಾವು ದೇವ್ರಿಗೆ ನೈವೇದ್ಯ ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ, ವಿಭೂತಿ ಇಡ್ತೀವಿ ಮೇಡಮ್.
ಹ್ಞೂ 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 ಹ್ಞೂ. ಆಹಾರ ಪ್ರಸಾದ ಆಗತ್ತೆ ಅಂತ.
ಆಹಾರ ಪ್ರಸಾದ ಆಗುತ್ತೆ.
ಓಕೆ, ಸರಿ ಸರಿ.
ಗಣಕೆ ಸೊಪ್ಪಿನ ಸಾರು ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ.
ಓಕೆ, ಟೇಸ್ಟು ಮಾಡೋದಕ್ಕೆ ಕಾಯ್ತಾ ಇದ್ದೀನಿ. ನಾನಂತೂ ಇದು ಗಣಕೆ ಸೊಪ್ಪಿನ ಸಾರು ತಿಂದೇ ಇಲ್ಲ, ನಿಜ ಹೇಳಬೇಕು ಅಂದರೆ ಇದು ಫಸ್ಟ್ ಟೈಮೇ ಗಣಕೆ ಸೊಪ್ಪು ನೋಡಿದ್ದೆ ಮಾರ್ಕೆಟಲ್ಲಿ, ಏನು ಮಾಡೋದು ಅಂತ ನನಗೆ ಗೊತ್ತಿಲ್ಲ, ತಗೊಂಡೇ ಇಲ್ಲ.
ಫಸ್ಟ್ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ನೋಡೋಣ ಹೇಗಿರುತ್ತೆ ಅಂತ. ತುಂಬ ಅದ್ಭುತವಾಗಿದೆ. ನಿಜ ಹೇಳ್ಬೇಕಂದ್ರೆ ಮುದ್ದೆ ಇರಬೇಕಿತ್ತು, ಪರ್ಫೆಕ್ಟ್ ಕಾಂಬಿನೇಷನ್ನು.
ಹೌದು,
ಅದೊಂಥರ ಅದಕ್ಕೊಂದು ಬೇರೆ ಒಂದು ಫ್ಲೇವರ್ ಇದೆ ಆ ಸೊಪ್ಪಿಗೆ,
ಅದು ತುಪ್ಪ ಹಾಕಿದ್ದೀವಲ್ಲ ಮೇಡಮ್, ಅದು ಫ್ಲೇವರ್ ಕೊಡುತ್ತೆ ತುಪ್ಪ ಹಾಕಿರೋ.
ಫ್ಲೇವರ್ ಕೊಡುತ್ತೆ. ಮತ್ತೆ ಇದು ರೆಗ್ಯುಲರ್ ಸೊಪ್ಪಿಗಿಂತ ಸ್ವಲ್ಪ ಬೇರೆ ಥರ, ಅದಕ್ಕೊಂದು ಬೇರೆ ರುಚಿ ಇದೆ.
ಹೌದು ಹೌದು, ವಿಭಿನ್ನವಾಗಿದೆ. ಹೌದು,
ತುಂಬ ರುಚಿಯಾಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಅದೊಂದು ವಿಧಾನನೇ ನೋಡುವಾಗಲೇ ಅನ್ಕೊಂಡೆ ಇದು ಪರ್ಫೆಕ್ಟ್ ಆಗಿರ್ಲೇಬೇಕು ಅಂತ. ಆ ಕ್ರಮಬದ್ಧವಾಗೇ ಮಾಡಿದ್ದೀರಾ.
ಅದು ಸಪ್ರೇಟ್ ಸಪ್ರೇಟ್. ಹೌದು, ಸಪ್ರೇಟ್ ಸಪ್ರೇಟಾಗಿ ಉಟ್ಕೊಂಡ್ರೇ ಈ ಥರ ಕನ್ಸಿಸ್ಟೆನ್ಸಿ ಬರೋದು ಮತ್ತು ಕ್ಲೀನಾಗಿ ಅದು ಇದಾಗುತ್ತೆ ಮೇಡಮ್.
ಹ್ಮ್ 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 ಹ್ಮ್. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು, ಮೆಂತ್ಯ ಸೊಪ್ಪಿನ ದಾಲ್.
ಮೆಂತೆ ಸೊಪ್ಪಿನ ದಾಲ್ ಮಾಡ್ತೀರಾ?
ದಾಲ್ ದಾಲ್.
ಓಕೆ ಓಕೆ. ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಮೆಂತ್ಯ ಸೊಪ್ಪು, ಧನಿಯಾ ಪುಡಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ಬೇಯಿಸ್ಕೊಂಡಿರೋದು ತೊಗರಿಬೇಳೆ, ಉಪ್ಪು, ಜೀರಿಗೆ, ಸಾಸಿವೆ, ಕರಿಬೇವು.
ಹ್ಞೂ. ಓಕೆ ಓಕೆ. ಇಷ್ಟು ಸಾಮಗ್ರಿಗಳಿಗೆ ಮೆಂತೆ ಸೊಪ್ಪಿನ ದಾಲ್ ಆಗತ್ತೆ.
ಮೆಂತ್ಯ ಸೊಪ್ಪಿನ ದಾಲ್. ಓಕೆ, ಶುರು ಮಾಡೋಣ.
ಓಕೆ, ಸೊ ಶುರು ಮಾಡೋಣ. ಏನು ಬೇಕು ನಿಮಗೆ?
ಅದು ಕಡಾಯಿ ಬೇಕು ಮೇಡಮ್, ಸ್ಟವ್ ಅದು.
ಹ್ಞೂ ಹ್ಞೂ. ಓಕೆ.
ಫಸ್ಟ್ ಏನು ಮಾಡ್ಕೋತೀರಾ?
ಫಸ್ಟು ಎಣ್ಣೆ, ಒಗ್ಗರಣೆ ಹಾಕೊಂಡ್ಬಿಡೋಣ ಫಸ್ಟು.
ಒಗ್ಗರಣೆನಾ? ಸರಿ, ಹಾಕೊಂಬಿಡಿ. ಎಷ್ಟು, ಒಂದೆರಡು ಸ್ಪೂನಾ?
ಹಾಂ, 2 ಸ್ಪೂನ್ ಸಾಸಿವೆ
ಹ್ಞೂ ಹ್ಞೂ ಓಕೆ. ಇದು ಇವಾಗ ರೆಗ್ಯುಲರ್ ದಾಲ್ ಥರನೇ, ಆದರೆ ಅದಕ್ಕೆ ಮೆಂತ್ಯ ಸೊಪ್ಪಾ ಆ್ಯಡ್ ಮಾಡಿದ್ದೀರಾ?
ಮೆಂತ್ಯ ಸೊಪ್ಪು ಒಂದು ಆ್ಯಡ್ ಮಾಡಿ.
ಓಕೆ. ಯೂಶಲಿ ದಾಲ್ ಅಂದರೆ ಅದೊಂಥರ ಕ್ವಿಕ್ ರೆಸಿಪಿ, ಆದರೆ ಏನೂ ಸೊಪ್ಪು ಹಾಕಲ್ಲ, ಸೊಪ್ಪಿನ ಒಂದು ಒಳ್ಳೆ ಅಂಶ ಬರಲಿ ಅಂತ.
ಹೌದು, ಒಳ್ಳೆಯ ಅಂಶ ಹೋಗ್ಲಿ ಬರಲಿ ಅಂತ ಹೇಳ್ಬಿಟ್ಟು
ಹ್ಞೂ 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 ಸರಿ ಸರಿ.
ಕರಿಬೇವು ಬೇಕು. ಇದು ಚಟ್ಪಟ್ಬೇಕು, ಚಟ ಚಟ ಅನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕರಿಬೇವು.
ಹ್ಞೂ ಹ್ಞೂ
ನೆಕ್ಸ್ಟ್ ಈರುಳ್ಳಿ, ಈರುಳ್ಳಿ ಫ್ರೈ ಮಾಡಬೇಕು.
ಹ್ಞೂ ಹ್ಞೂ ಇದು ನೀವೇ ಟ್ರೈ ಮಾಡಿರುವಂಥ ರೆಸಿಪಿನಾ?
ಹೌದು ಮೇಡಮ್,
ಅಂದರೆ
ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು.
ಮೆಂತ್ಯ ಸೊಪ್ಪು ಹಾಕಿ ಮಾಡೋದು.
ಹಾಂ,
ಹ್ಞೂ ಹ್ಞೂ
ಚಟ್ನಿ ಮಾಮೂಲಿ ದೋಸೆಗೆಲ್ಲ, ದೋಸೆಗೆ ಇಡ್ಲಿಗೆಲ್ಲ ಮಾಡ್ತಾಯಿರ್ತೀವಿ.
ಹ್ಞೂ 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 ಕರೆಕ್ಟ್.
ಇದು ಒಂದು ರೆಸಿಪಿ ಇರಲಿ ಅಂತ ಹೇಳ್ಬಿಟ್ಟು
ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀರಾ?
ಮಾಡ್ತಾಯಿರ್ತೀನಿ ಮೇಡಮ್.
ಖಾನಾವಳಿ ಎಲ್ಲ ನೋಡಿದ್ದೀರಾ?
ಖಾನಾವಳಿ ನೋಡ್ತಾ ಇರ್ತೀನಿ.
ಹೌದಾ?
ಹಾಂ,
ಮಾಡಿದ್ದೀರಾ ನೋಡ್ಬಿಟ್ಟು ಹೊಸ ರೆಸಿಪಿ ಎಲ್ಲ ಕಲ್ತಿದ್ದೀರಾ?
ನೋಡಿ ಮಾಡಿದ್ದೀನಿ ಮೇಡಮ್.
ಹೌದಾ?
ಹ್ಞೂ, ಇದು ಗೋಲ್ಡನ್ ಬ್ರೌನ್ ಆಗಿದೆ ಮೇಡಮ್.
ಹ್ಞೂ ಹ್ಞೂ
ಇವಾಗ ಮೆಂತ್ಯ ಸೊಪ್ಪು ಕೊಡಿ. ಮೆಂತ್ಯ ಸೊಪ್ಪು ಎಣ್ಣೆನ ಸ್ವಲ್ಪ ಫ್ರೈ ಆಗಬೇಕು.
ಹ್ಞೂ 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 ಇದು ಸೊಪ್ಪುಗಳನ್ನು ಮಾತ್ರ ಅಂದರೆ ದಂಟೆಲ್ಲ ತೆಗೆದು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀರಲ್ಲ, ಅದು ಕಹಿ ಬರೋದಿಲ್ವಾ ದಾಲ್ಗೆ ಹಾಕಿದ್ರೆ?
ಹಾಂ, ಹೌದು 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 ಮೇಡಮ್.
ಯೂಶಲಿ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಬರುತ್ತೆ ಅಂತ.
ಇಲ್ಲ, ಕೈ ಬರಲ್ಲ. ಅದು ಎಣ್ಣೆನಲ್ಲಿ ಫ್ರೈ ಮಾಡ್ತೀವಲ್ವ, ಹಂಗಾಗಿ ಕೈ ಬರಲ್ಲ.
ಹೌದಾ? ಹ್ಞೂ ಹ್ಞೂ ಸರಿ.
ಇದು ಇವಾಗ ಆಗಿದೆ ಮೇಡಮ್. ಇದು ನೆಕ್ಸ್ಟು ಟೊಮೊಟೊ ಕೊಡಿ.
ಹ್ಞೂ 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 ಟೊಮ್ಯಾಟೊ,
ಹ್ಞೂ, ಟೊಮೊಟೊ.
ನಾಟಿ ಟೊಮೆಟೊ ಹಾಕೊಂಡಿದ್ದೀರಾ?
ಹಾಂ, ಹೌದು
ಹ್ಞೂ ಹ್ಞೂ ಅದು ಸ್ವಲ್ಪ ಹುಳಿ ಚೆನ್ನಾಗಿ ಬರುತ್ತಲ್ವಾ ಫಾರಮ್ಗಿಂತ ನಾಟಿ ಟೊಮ್ಯಾಟೊ
ಹೌದು ಮೇಡಮ್, ಹುಳಿ ಚೆನ್ನಾಗಿ ಬರುತ್ತೆ. ಹಾಂ, ಹುಳಿ ಅಂಶ ಬಿಟ್ಕೊಳುತ್ತೆ, ಅವಾಗ ಟೇಸ್ಟು ಕೊಡುತ್ತೆ, ಟೇಸ್ಟು ಕೊಡುತ್ತೆ.
ರುಚಿ ನಾಟಿಯಲ್ಲೇ ಚೆನ್ನಾಗಿರೋದು ಅಲ್ವಾ?
ಹೌದು.
ಆಯ್ತಾ?
ಹಾಂ, ಇವಾಗ ದಾಲ್ ಕೊಡಿ.
ಇದು ತೊಗರಿ ಬೇಳೆನೆ ತಗೊಳ್ಬೇಕಾ ಅಥವಾ ಬೇರೆ ಬೇಳೆಗಳು? ಅಂದ್ರೆ ತೊಗರಿ ಬೇಳೆನೇ ಆದ್ರೆ ಚೆನ್ನಾಗೆ ರುಚಿ.
ಇಲ್ಲ, ಇದಕ್ಕೆ ತೊಗರಿಬೇಳೆನೇ ತೊಗೊಬೇಕು. ಹೌದು ಹೌದು.
ಸ್ವಲ್ಪ ಬೇಯಿಸ್ಕೊಂಡಿರೋದು ಚೆನ್ನಾಗಿ, ಅಂದ್ರೆ ತುಂಬಾ ಮೆತ್ತಗ್ ಬೇಯಿಸ್ಕೊಂಡಿದ್ದೀರಲ್ವಾ?
ಹಾಂ, ಹೌದು, ಇಲ್ಲಾಂದರೆ ಇದೆಲ್ಲ ಹೊಂದ್ಕೊಳಲ್ಲ ಇದಕ್ಕೆ.
ಹ್ಮ್ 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 ಹೌದು. ಬೇಕಾ ನೀರು?
ಹಾಂ, ಇದು
ಮೆಂತ್ಯ ಸೊಪ್ಪಿದ ಇನ್ನೇನಾದ್ರು ಮಾಡ್ತೀರಾ ಅಡುಗೆ? ಬೇರೆ ದಾಲ್ ಅಂದ್ರೆ ಬೇರೆ ಇನ್ನೇನಾದ್ರು?
ಅಂದರೆ ಬಾತ್ ಮಾಡ್ತೀನಿ, ಮೆಂತ್ಯ ಸೊಪ್ಪಿನ ಬಾತು.
ಹ್ಮ್ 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 ಹ್ಮ್
ಅದು ಅವರೆಕಾಯಿ ಹಾಕಿ ಮಾಡ್ತೀನಿ ಸ್ಪೆಷಲ್ಲಾಗಿ.
ಹೌದಾ?
ಹಾಂ,
ಓಕೆ. ಅವರೆಕಾಯಿ ಸೀಸನ್ ಅಲ್ಲಿ ಅವರೆಕಾಳು ಹಾಕೋದು.
ಸೀಸನಲ್ಲಿ ಹಾಂ ಅವರೆಕಾಳು ಹಾಕೋದು.
ಹ್ಮ್ ಹ್ಮ್
ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ ಕೊಡಿ.
ಅಚ್ಚ ಖಾರದ ಇದೆ ಅಲ್ವಾ?
ಹಾಂ, ಅದೇ. ಇದು ಒಂದು 1/4 ಸ್ಪೂನು.
ಹ್ಮ್ ಓಕೆ.
ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳೋದು ಇದಕ್ಕೆ.
ಹ್ಮ್ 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 ಓಕೆ, ಸರಿ ಸರಿ.
ನೆಕ್ಸ್ಟು ಗರಂ ಮಸಾಲ
ಇದರಲ್ಲಿ ಯಾವ್ದು ಗರಂ ಮಸಾಲ ಇದಾ?
ಇದು ಮೇಡಮ್. ಹಾಂ, ಅದು ಧನಿಯಾ ಪುಡಿ.
ಇದೇನಿದು?
ಅದು ಗರಂ ಮಸಾಲ ಸ್ವಲ್ಪ
ಧನಿಯಾ ಪುಡಿ. ಓಕೆ. ಹ್ಮ್ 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 ಸ್ವಲ್ಪ ಒಂದು ಗಮ್ಮಂತ ಪರಿಮಳ ಬರಲಿ ಅಂತ.
ಹಾಂ ಪರಿಮಳ ಬರಲಿಕ್ಕೆ.
ಹ್ಮ್ ಹ್ಮ್ ಸರಿ.
ಆಮೇಲೆ ಧನಿಯಾ ಪುಡಿ. ನೆಕ್ಸ್ಟು ಉಪ್ಪು. ಇದೆಲ್ಲ ಫ್ರೈ ಮಾಡ್ಕೊಬೇಕು ಇದ್ರ ಜೊತೆಗೆ.
ಹ್ಮ್ ಹ್ಮ್ ನೀರು ಬೇಕಾ ಸ್ವಲ್ಪ ಅಥವಾ ಗಟ್ಟಿನೇ ಇರ್ಲಿನಾ?
ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಬೇಕು.
ಇದಿವಾಗ ಯಾವ್ದ್ರ ಜೊತೆ ಅಂದ್ರೆ ಅನ್ನಕ್ಕೆಲ್ಲ ಆಗತ್ತಾ? ಯೂಶಲಿ ದಾಲ್ ಅಂದ್ರೆ ಅನ್ನಕ್ಕೆ ಯೂಸ್ ಮಾಡ್ತಾರೆ.
ಅನ್ನಕ್ಕೆ ಯೂಸ್ ಮಾಡ್ತಾರೆ. ನಮ್ಮನೇಲಿ ನಾನು ಇದು ತೊಳಸಿದ ರೊಟ್ಟಿ ಮಾಡ್ತೀನಿ ಮೇಡಮ್. ಅಕ್ಕಿ ರೊಟ್ಟಿಯಿಂದ ಇವಾಗ ಮುದ್ದೆ ತೊಳಸ್ತೀವಲ್ಲ, ಅದೇ ಥರ ತೊಳಸ್ಕೊಂಡು ಇದು ಅಕ್ಕಿ ರೊಟ್ಟಿಗೆ ನಾನು ಮಾಡ್ತೀನಿ ಇದನ್ನು.
ಹೌದು ಹೌದು. ಹ್ಮ್ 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 ಓ, ಮನೇಲಿ ಅದು ಕಾಂಬಿನೇಷನಾ?
ಹಾಂ, ಹೌದು ಹೌದು.
ಓಕೆ.
ಚಟ್ನಿನೇ ಮಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಇದೊಂಥರ ಡಿಫ್ರೆಂಟಾಗಿ.
ಹ್ಮ್ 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 ಹೌದು, ಯಾವಾಗ್ಲೂ ಚಟ್ನಿ ತಿಂದು ತಿಂದು ಬೇಜಾರಾದಾಗ ಒಂಚೂರು ಬೇರೆ ರೀತಿಯಲ್ಲಿ.
ಹೌದು, ಬೇಜಾರಾದ ಇದು ಡಿಫ್ರೆಂಟಾಗಿ ಮಾಡೋದು.
ಹ್ಮ್ ಹ್ಮ್ ಸರಿ.
ಉಪ್ಪು ಕೊಡು.
ಉಪ್ಪೊಂದು ಹಾಕಿದ್ರೆ ಆಯ್ತಾ?
ಹಾಂ, ಉಪ್ಪು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್ ಸರಿ ಸರಿ.
ಇದು ಇವಾಗ ಆಗಿದೆ.
ಹ್ಮ್ ಹ್ಮ್ ಓಕೆ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು.
ಸೊಪ್ಪೊಂದು ಹಾಕ್ಬಿಟ್ರೆ ಮುಗೀತು ಅಂತ ಅಲ್ವಾ?
ರೆಡಿ ಆಯಿತು.
ಹ್ಮ್ ಹ್ಮ್ ಆಯ್ತಾ?
ರೆಡಿ ಆಗಿದೆ.
ಓಕೆ.
ಸರ್ವಿಂಗ್ ಬೌಲ್ ಕೊಡಿ.
ಆಯ್ತಾ? ಸೊ ಏನು ತಂದಿದ್ದೀರಾ ಅದೀಗ ಟೇಸ್ಟ್ ಮಾಡೋದಕ್ಕೆ?
ಇವಾಗ ಅಕ್ಕಿ ರೊಟ್ಟಿ ತಂದಿದ್ದೀನಿ ಮೇಡಮ್.
ಓಕೆ ಓಕೆ, ಅಕ್ಕಿ ರೊಟ್ಟಿ ಮನೇಲೇ ಮಾಡಿ?
ಮನೆಯಲ್ಲೇ ಮಾಡಿಕೊಂಡು ತೊಗೊಂಬಂದಿದ್ದೀನಿ.
ಹೌದಾ? Okay okay
ಅಕ್ಕಿ ರೊಟ್ಟಿ ಜೊತೆ ಮೆಂತ್ಯ ಸೊಪ್ಪಿನ ದಾಲ್ ರೆಡಿ. ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ. ಬಿಸಿ ಬಿಸಿ ಇದೆ, ಹೊಗೆ ಬರ್ತಾ ಇದೆ.
ಬಿಸಿ ಬಿಸಿ ಇದೆ. ಹಾಂ ಹಾಂ,
ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ. ಅಕ್ಕಿ ರೊಟ್ಟಿ ಚೆನ್ನಾಗಿ ಸ್ಮೂತಾಗಿ ಮಾಡಿದ್ದೀರಾ. ಕಟ್ ಮಾಡಿದ ತಕ್ಷಣ ನೋಡಿ ಹೆಂಗೆ ಬಂದ್ಬಿಡ್ತು.
ಅದು ತೊಳಸಿ ಮಾಡಿರೋದಲ್ಲ ಮೇಡಮ್, ಅದು ಸ್ಮೂತಾಗಿ ಬರುತ್ತೆ ಅದು.
ಹಾಂ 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 ಸರಿ ಸರಿ. ಬಿಸಿ ಇದೆ ಅಂತ ಸ್ವಲ್ಪ ಕಡಿಮೆ ತಗೊಂಡೆ. ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಮೆಂತೆ ಸೊಪ್ಪು ಎಲ್ಲೋ ನಾನೇನೋ ಕಹಿ ಬಂದ್ಬಿಡುತ್ತೇನೋ ಅನ್ಕೊಂಡೆ.
ಇಲ್ಲ, ಅದು ಎಣ್ಣೆನಲ್ಲಿ ಫ್ರೈ ಮಾಡ್ತೀವಲ್ವ, ಅದು ಕಹಿ ಅಂಶ ಹೋಗುತ್ತೆ ಅದು.
ತುಂಬ ರುಚಿ ರುಚಿಯಾಗಿದೆ, ತುಂಬ ಚೆನ್ನಾಗಿದೆ. ಟೊಮೆಟೊ ಫ್ಲೇವರ್ ಇದೆ, ಮೆಂತೆ ಸೊಪ್ಪು, ದಾಲ್ ಒಂಥರ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ, ಚೆನ್ನಾಗಿ ಬೇಯಿಸಿದ್ದೀರಲ್ಲ, ಅನ್ನದ ಜೊತೆನೂ ಊಟ ಮಾಡ್ಬೋದು, ರೊಟ್ಟಿಗೆ ಎಲ್ಲದ್ರದ್ದು ಒಂದು ಒಳ್ಳೆ ಕಾಂಬಿನೇಷನ್ ಆಗೇ ಆಗತ್ತೆ ಅಂತ ಅನ್ಸುತ್ತೆ.
ಹೌದು. ಹೌದು ಮೇಡಮ್. ಹೌದು ಮೇಡಮ್.
ತುಂಬ ಚೆನ್ನಾಗಿ ಮಾಡಿದ್ರಿ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ಒಂದು ಸಾಂಪ್ರದಾಯಿಕ ಅಡುಗೆ ಮತ್ತು ಇನ್ನೊಂದು ಹೊಸ ರುಚಿ ಅಲ್ವಾ? ತುಂಬ ರುಚಿಯಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ಗಣಕೆ ಸೊಪ್ಪಿನ ಸಾರು ಮಾಡಲು ಬೇಕಾಗುವ ಪದಾರ್ಥ: ಗಣಕೆ ಸೊಪ್ಪು, ಒಣಕೊಬ್ಬರಿ, ಹುರಗಡಲೆ, ಟೊಮೊಟೊ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕಲ್ಲು ಉಪ್ಪು, ಗಸಗಸೆ, ಸಾಂಬಾರ್ ಪುಡಿ, ಸಾಸಿವೆ, ಹುಣಸೆಹಣ್ಣು. ಗಣಕೆ ಸೊಪ್ಪಿನ ಸಾರು ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಚೆನ್ನಾಗಿ ತೊಳೆದ ಗಣಕೆ ಸೊಪ್ಪನ್ನು ಹುರಿಯಿರಿ. ಹುರಿಯುವಾಗ ಸ್ವಲ್ಪ ತುಪ್ಪ ಸೇರಿಸಿ. ಹುರಿದ ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ ಮತ್ತು ಒಣ ಕೊಬ್ಬರಿ, ಸ್ವಲ್ಪ ಹುರಿಗಡಲೆ, ಸಾಂಬಾರ್ ಪುಡಿ, ಗಸಗಸೆ, ಹುಣಸೆಹಣ್ಣು, ಕಲ್ಲು ಉಪ್ಪು ಎಲ್ಲವನ್ನು ಜಾರ್ಗೆ ಹಾಕಿ ರುಬ್ಬಿ. ಜೊತೆಗೆ ಹುರಿದ ಗಣಕೆ ಸೊಪ್ಪು ಮತ್ತು ಟೊಮೊಟೊವನ್ನು ಸೇರಿಸಿ ನುಣ್ಣಗೆ ರುಬ್ಬಿಕೊಂಡು ಒಗ್ಗರಣೆ ಹಾಕಿ ಚೆನ್ನಾಗಿ ಕುದಿಸಿ. ತಣ್ಣಗಾದ ನಂತರ ಮುದ್ದೆ, ಚಪಾತಿ, ಅನ್ನದ ಜೊತೆಯಲ್ಲಿ ಸವಿಯಲು ರುಚಿ ರುಚಿಯಾದ ಆರೋಗ್ಯಕರವಾದ ಗಣಕೆ ಸೊಪ್ಪಿನ ಸಾರು ಸಿದ್ಧ. ಮೆಂತ್ಯ ಸೊಪ್ಪಿನ ದಾಲ್ ಮಾಡಲು ಬೇಕಾಗುವ ಪದಾರ್ಥ: ಮೆಂತ್ಯ ಸೊಪ್ಪು, ಧನಿಯಾ ಪುಡಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ಬೇಯಿಸಿದ ತೊಗರಿಬೇಳೆ, ಉಪ್ಪು, ಜೀರಿಗೆ, ಸಾಸಿವೆ, ಕರಿಬೇವು. ಮೆಂತ್ಯ ಸೊಪ್ಪಿನ ದಾಲ್ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಎಣ್ಣೆ, ಸಾಸಿವೆ, ಕರಿಬೇವು, ಹೆಚ್ಚಿದ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿಕೊಂಡು ಅದಕ್ಕೆ ಮೆಂತ್ಯ ಸೊಪ್ಪು ಸೇರಿಸಿ ಹುರಿಯಿರಿ. ಜೊತೆಗೆ ಸಣ್ಣಗೆ ಹೆಚ್ಚಿದ ಟೊಮೊಟೊ, ಬೇಯಿಸಿದ ತೊಗರಿಬೇಳೆ ಹಾಕಿ ನೀರು ಸೇರಿಸಿ. ಅಚ್ಚ ಖಾರದ ಪುಡಿ ಸ್ವಲ್ಪ, ಗರಂ ಮಸಾಲ ಪುಡಿ ಸ್ವಲ್ಪ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ. ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿ. ಈಗ ರುಚಿ ರುಚಿಯಾದ ಮೆಂತ್ಯ ಸೊಪ್ಪಿನ ದಾಲ್ ಅಕ್ಕಿ ರೊಟ್ಟಿಯೊಂದಿಗೆ ಸವಿಯಲು ರೆಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.